Welcome to economics classes. ನನ್ನ ಹೆಸರು Siddesh ಬಾಳೆ ಅಂತ. ಪ್ರಥಮವಾಗಿ ನಾನು ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು B F S M S C P ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರತಕ್ಕಂಥ ತುಷ್ಟಿಗುಣದ ಅರ್ಥ ಮತ್ತು ತುಷ್ಟಿಗುಣದ ಲಕ್ಷಣಗಳ ಕುರಿತು ಈಗ ವಿವರಿಸ್ತಾ ಹೋಗ್ತಾ ಇದ್ದೇನೆ. ಇಲ್ಲಿ ಪ್ರಥಮವಾಗಿ ತುಷ್ಟಿಗುಣ ಅಂದ್ರೆ ಏನು, ತುಷ್ಟಿಗುಣದ ಅರ್ಥವನ್ನು ನಾವು ತಿಳ್ಕೊಳ್ಬೇಕು. ಇಲ್ಲಿ ತುಷ್ಟಿಗುಣದ ಅರ್ಥ ಅಂದ್ರೆ ಏನಂದ್ರೆ, ಮಾನವನು ಬಯಕೆಗಳನ್ನ ತೃಪ್ತಿಪಡಿಸಿಕೊಳ್ಳುವ ಗುಣವೇ ತುಷ್ಟಿಗುಣವಾಗೈತಿ. ಆದ್ರೆ ಮಾನವನ ಬಯಕೆಗಳನ್ನ ಈಡೇರಿಸಿಕೊಳ್ಳಲು ಒಂದು ಸರಕು ಅಥವಾ ಸೇವೆಯಲ್ಲಿರುವ ಗುಣಕ್ಕ ಅಥವಾ ಶಕ್ತಿಗೆ ತುಷ್ಟಿಗುಣ ಅಂತ ಹೆಸರು ಬರ್ತದ. ಅವರಿಗೆ ತೃಪ್ತಿ ನೀಡುವ ಶಕ್ತಿಯನ್ನು ಪಡೆದಿದ್ದರೆ ಅದಕ್ಕೆ ತುಷ್ಟಿಗುಣವಿದೆ ಎಂದು ಹೇಳಲಾಗ್ತದ. ಅಂದ್ರೆ ತುಷ್ಟಿಗುಣ ಅಂದ್ರೆ ಏನು ಅಂದ್ರೆ, ತುಷ್ಟಿಗುಣ ಅಂದ್ರೆ ಈಗ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಬೇಕಾದ್ರೆ ಅದಕ್ಕೆ ಯಾವ್ದಾದ್ರು ಒಂದು ಸರಕು ಸೇವೆಗಳು ಬೇಕು. ಅವುಗಳನ್ನ ನಾವು ಸೇವನೆ ಮಾಡಿದಾಗ ಅವುಗಳಲ್ಲಿರ್ತಕ್ಕಂಥ ಗುಣ ಅಥವಾ ಶಕ್ತಿಗೆ ನಾವೇನಂತ ಕರಿತೀವಿ ಇಲ್ಲಿ ತುಷ್ಟಿಗುಣ ಅಂತ ಕರಿತೀವಿ. ಒಂದು ಉದಾಹರಣೆಗೆ ಸೇಬು ಹಣ್ಣನ್ನ ಸೇವನೆ ಮಾಡಿದ್ವಿ, ಅದರಿಂದ ನಮಗೆ ತುಷ್ಟಿಗುಣ ದೊರೀತದ. ಅಂದ್ರೆ ಯಾವುದೇ ಒಂದು ಸರಕು ಸೇವೆಗಳಲ್ಲಿ ಇರ್ತಕ್ಕಂಥ ಗುಣಕ್ಕ ಅಥವಾ ಶಕ್ತಿಗೆ ನಾವೇನಂತ ಕರಿತೀವಿ ಇಲ್ಲಿ ತುಷ್ಟಿಗುಣ ಅಂತ ಕರಿತೀವಿ. ಇದು ಪ್ರಥಮವಾಗಿ ಬರತಕ್ಕಂಥದ್ದು ತುಷ್ಟಿಗುಣದ ಅರ್ಥ. ನಂತರ ತುಷ್ಟಿಗುಣದ ಒಂದಿಷ್ಟು ಲಕ್ಷಣಗಳು ಬರ್ತಾವೆ. ತುಷ್ಟಿಗುಣ ತನ್ನದೇ ಆದಂಥ ಒಂದಿಷ್ಟು ಪ್ರಮುಖ ಲಕ್ಷಣಗಳನ್ನು ಕೂಡ ಹೊಂದೈತಿ. ಅದರಲ್ಲಿ ತುಷ್ಟಿಗುಣವು ಮಾನಸಿಕವಾದದ್ದು. ಅಂದ್ರೆ ತುಷ್ಟಿಗುಣ ಕೇವಲ ಮಾನಸಿಕವಾದದ್ದು, ಅದು ಮಾನವನ ಆಂತರಿಕ ಭಾವನೆಗಳಿಗೆ ಸಂಬಂಧಿಸಿದಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ತುಷ್ಟಿಗುಣ ಅನ್ನೋದು ಮಾನಸಿಕ ಕ್ರಿಯೆ. ಇದು ನಾವು ಅನುಭವಿಸಿದಾಗ ಏನಾಯ್ತ್ರಿ, ತುಷ್ಟಿಗುಣ ಸಿಕ್ತು ಅಥವಾ ತೃಪ್ತಿ ಸಿಕ್ತು ಅಂತ ಹೇಳ್ತೀವಿ. ಆದ್ರೆ ತುಷ್ಟಿಗುಣ ಅನ್ನೋದಿಲ್ಲ ಮಾನಸಿಕ ಕ್ರಿಯೆ, ಅದು ಮಾನಸಿಕವಾದದ್ದು, ಅದು ಮಾನವನ ಆಂತರಿಕ ಭಾವನೆಗಳಿಗೆ ಸಂಬಂಧಿಸಿದಾಗಿರ್ತದೆ. ಹಾಗಾಗಿ ಅದಕ್ಕೆ ನಾವು ಮಾನಸಿಕವಾದದ್ದು ಅಂತ ಹೇಳ್ತೀವಿ. ಯಾವುದು ತುಷ್ಟಿಗುಣ ಅನ್ನೋದಿಲ್ಲ ಮಾನಸಿಕವಾದ ಕ್ರಿಯೆಯಾಗಿ ಕಂಡು ಬರ್ತದೆ, ಒಂದನೇ ಲಕ್ಷಣ. ಎರಡನೇದು ತುಷ್ಟಿಗುಣ ಸಾಪೇಕ್ಷವಾದದ್ದು. ಯಾಕಂದ್ರೆ ತುಷ್ಟಿಗುಣ ಅನ್ನೋದು ಕೇವಲ ಅದು ವ್ಯಕ್ತಿಯಿಂದ ವ್ಯಕ್ತಿಗೆ, ಸ್ಥಳದಿಂದ ಸ್ಥಳಕ್ಕೆ, ಕಾಲದಿಂದ ಕಾಲಕ್ಕೂ ಕೂಡ ಬದಲಾವಣೆ ಆಗ್ತದ. ಈಗ ಒಬ್ಬ ವ್ಯಕ್ತಿಗೆ ಒಂದು ವಸ್ತುವಿನಿಂದ ತುಷ್ಟಿಗುಣ ಸಿಗ್ತದ, ಇನ್ನೊಬ್ಬ ವ್ಯಕ್ತಿಗೆ ಆ ವಸ್ತುವಿನ ತುಷ್ಟಿಗುಣ ಸಿಗದೇ ಇರ್ಬೋದು. ಅಂದ್ರೆ ಅದನ್ನೇ ಹೇಳ್ತಾರ ಅವ್ರು, ಅದು ವ್ಯಕ್ತಿಯಿಂದ ವ್ಯಕ್ತಿಗೆ, ಸ್ಥಳದಿಂದ ಸ್ಥಳಕ್ಕೆ, ಕಾಲದಿಂದ ಕಾಲಕ್ಕೆ ಭಿನ್ನವಾಗಿರ್ತದ. ಒಂದು ವಸ್ತುವಿನಿಂದ ಒಬ್ಬ ವ್ಯಕ್ತಿಗೆ ತುಷ್ಟಿಗುಣ ದೊರೆತರೆ ಮತ್ತೊಬ್ಬ ವ್ಯಕ್ತಿಗೆ ಅದು ದೊರೆಯದೇ ಇರಬಹುದು ಅಂತ ಹೇಳ್ತಾರೆ. ಯಾಕಂದ್ರ ಉದಾಹರಣೆ ಕೊಟ್ಟಾರೆ, ಚಹಾ ಕುಡಿಯುವ ಅಭ್ಯಾಸ ಇರುವವರಿಗೆ ಅದು ತುಷ್ಟಿಗುಣ ಪಡೆದಿರುತ್ತದೆ, ಚಹಾ ಕುಡಿಯುವ ಅಭ್ಯಾಸವಿಲ್ಲದಿರುವವರಿಗೆ ಅದು ತುಷ್ಟಿಗುಣವನ್ನು ಪಡೆದಿರುವುದಿಲ್ಲ. ಅಂದ್ರೆ ಉದಾಹರಣೆ, ಒಬ್ಬ ಚಹಾ ಕುಡಿತಕ್ಕಂಥ ವ್ಯಕ್ತಿಗೆ ಕಂಟಿನ್ಯೂ ಚಹಾ ಕುಡಿಯುವ ಅಭ್ಯಾಸ ಇತ್ತಂದ್ರೆ ಅವಾಗ ಅದರಿಂದ ತುಷ್ಟಿಗುಣ ಸಿಗ್ತದ. ಚಹಾ ಕುಡಿದೇ ಇರತಕ್ಕಂಥ ವ್ಯಕ್ತಿಗೆ ಅದರಿಂದ ಯಾವುದೇ ರೀತಿಯ ತುಷ್ಟಿಗುಣ ಸಿಗದೆ ಇರಬಹುದು. ಹಾಗಾಗಿ ಅದು ಪಡೆದೇ ಇರ ಪಡೆದಿರುವುದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ತುಷ್ಟಿಗುಣ ಇದು ಸಾಪೇಕ್ಷವಾದದ್ದು. ಯಾಕಂದ್ರೆ ಅದು ವ್ಯಕ್ತಿಯಿಂದ ವ್ಯಕ್ತಿಗೆ, ಸ್ಥಳದಿಂದ ಸ್ಥಳಕ್ಕೆ, ಅದೇ ರೀತಿ ಕಾಲದಿಂದ ಕಾಲಕ್ಕೆ, ಅಂದ್ರೆ ಸಮಯದಿಂದ ಸಮಯಕ್ಕೆ ಬದಲಾವಣೆ ಆಗ್ತಾ ಹೋಗ್ತದೆ. ಹಾಗಾಗಿ ಅದು ಸಾಪೇಕ್ಷವಾದ ಕ್ರಿಯೆಯಾಗಿ ಕಂಡು ಬರ್ತದ ಅಂತ ಹೇಳ್ತಾರೆ. ಇದು ಎರಡನೆಯ ಲಕ್ಷಣ. ಇನ್ನು ಅದೇ ರೀತಿ ತುಷ್ಟಿಗುಣ ಪ್ರಯೋಜನದಿಂದ ಭಿನ್ನವಾದದ್ದು ಅನ್ನೋದು, ಒಂದು ವಸ್ತು ಪ್ರಯೋಜನಕಾರಿಯಾಗಿಲ್ಲದೆ ಇರಬಹುದು, ಆದಾಗ್ಯೂ ಅದು ಅನುಭೋಗಿಯ ದೃಷ್ಟಿಯಲ್ಲಿ ದೃಷ್ಟಿಕೋನ ಏನು ತೃಪ್ತಿಯನ್ನು ತುಷ್ಟಿಗುಣವನ್ನು ಪಡೆದಿರಬಹುದು ಅಂತ ಹೇಳ್ತಾರೆ. ಉದಾಹರಣೆಗೆ ಮದ್ಯಪಾನ ಮಾಡುವ ವ್ಯಕ್ತಿಗೆ ಮದ್ಯಪಾನದಿಂದ ತುಷ್ಟಿಗುಣ ದೊರೆಯುತ್ತದೆ, ಆದರೆ ಅದು ಪ್ರಯೋಜನಕಾರಿಯಾದುದಲ್ಲ, ಬದಲಾಗಿ ಅದು ಮಾನವನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟು ಮಾಡ್ತದ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿಗೆ ಅದರಿಂದ ಅಪಾಯ ಐತೆ ಅಂತ ಗುರುತಿದ್ರು ಅಥವಾ ಅದರಿಂದ ಆರೋಗ್ಯಕ್ಕೆ ಆ ಏನು ಕೆಟ್ಟ ಪರಿಣಾಮ ಬೀರ್ತೈತೆ ಅಂದ್ರೂ ಕೂಡ ಅದರಿಂದ ಅವನಿಗೇನೋ ತುಷ್ಟಿಗುಣ ಸಿಗ್ತದ ಅಂತ ಹೇಳ್ತಾರಲ್ಲ. ಅಂದ್ರೆ ಹೇಳ್ತಾರೆ, ಮದ್ಯಪಾನ ಮಾಡೋ ವ್ಯಕ್ತಿಗೆ ಮದ್ಯಪಾನದಿಂದ ತುಷ್ಟಿಗುಣ ದೊರೆಯುತ್ತದೆ, ಆದರ ಅದರ ಪ್ರಯೋಜನಕಾರಿಯಾಗಿರುವುದಿಲ್ಲ, ಬದಲಾಗಿ ಅದು ಅವನ ಮಾನವನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದ. ಉದಾಹರಣೆ ಗುಟ್ಕಾ ಆಗ್ಲಿ, ಅದೇ ರೀತಿ ಬರತಕ್ಕಂಥ ಇಲ್ಲಿ ಮದ್ಯಪಾನ ಆಗ್ಲಿ, ಅದೇನು ಪ್ರಯೋಜನದಿಂದ ಭಿನ್ನವಾದದ್ದು, ಆದ್ರೆ ಆ ವ್ಯಕ್ತಿಗೆ ಅದರಿಂದ ತುಷ್ಟಿಗುಣ ದೊರೀತೈತೆ ಅಂದಾಗ ಅದನ್ನ ಸೇವನೆ ಮಾಡ್ತಾನೆ, ಆದ್ರೆ ಅದರಿಂದ ಮಾನವನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದ ಅಂತ ಹೇಳ್ತಾರೆ. ಹಾಗಾಗಿ ಅದು ಪ್ರಯೋಜನದಿಂದ ಕೂಡ ಭಿನ್ನವಾಗಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತದ ಅಂತ ಹೇಳ್ತಾರೆ. ಇದು ಮೂರನೆಯ ಪ್ರಮುಖ ಲಕ್ಷಣ. ಇನ್ನು ತುಷ್ಟಿಗುಣವನ್ನು ಅಳೆಯಲು ಸಾಧ್ಯವಿಲ್ಲ, ಯಾಕಂದ್ರೆ ಮಾನಸಿಕ ಅಂಶವಾದ್ದರಿಂದ ಒಂದು ವಸ್ತುವಿನ ಅನುಭವದಿಂದ ಎಷ್ಟು ಪ್ರಮಾಣ ತುಷ್ಟಿಗುಣ ದೊರೆಯುತ್ತದೆ ಎಂದು ಹೇಳಲು ಸಾಧ್ಯವಿರುವುದಿಲ್ಲ. ಅದು ಮಾನಸಿಕ ಕ್ರಿಯೆ. ಆ ವ್ಯಕ್ತಿ ಅನ್ನನ ಸೇವನೆ ಮಾಡ್ಬೋದು ಅಥವಾ ಏನಾದರೂ ಒಂದು ಆಹಾರ ಸೇವನೆ ಅಥವಾ ಸರಕು ಸೇವನೆ ಮಾಡಿದಾಗ ಅದು ಮಾನಸಿಕವಾಗಿರ್ತಕ್ಕಂಥದ್ದು. ಅದರಿಂದ ಇಷ್ಟೇ ತೃಪ್ತಿ ಅಥವಾ ಇಷ್ಟೇ ತುಷ್ಟಿಗುಣ ಸಿಕ್ತು, ಇಷ್ಟೇ ನನಗೆ ಅದರಿಂದ ತೃಪ್ತಿ ಸಿಕ್ತು ಅಂತ ಹೇಳಕ ಅಸಾಧ್ಯ. ಹಾಗಾಗಿ ಇದು ತುಷ್ಟಿಗುಣ ಅಳೆಯಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ತುಷ್ಟಿಗುಣ ಅಳತೆ ಮಾಡಕ ಯಾವುದೇ ರೀತಿಯ ಇಂದಲೂ ಕೂಡ ಸಾಧ್ಯವಿಲ್ಲ ಅನ್ನೋದು ಇಲ್ಲಿ ಪ್ರಮುಖವಾಗಿ ಕಂಡು ಬರತಕ್ಕಂಥದ್ದು. ಹಾಗಾಗಿ ಇದು ನಾಲ್ಕನೆಯ ಪ್ರಮುಖ ತುಷ್ಟಿಗುಣದ ಲಕ್ಷಣ. ಇನ್ನು ಅದೇ ರೀತಿ ತುಷ್ಟಿಗುಣಕ್ಕೆ ಕಾನೂನಿನ ನೈತಿಕ ಸ ಬಂಧನವಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಉದಾಹರಣೆ, ಒಬ್ಬ ವ್ಯಕ್ತಿ ಬಂದೂಕನ್ನು ಹೊಂದಿರುವುದು ಕಾನೂನು ವಿರುದ್ಧವಾಗಿರ್ಬೋದು, ಆದರೆ ಬಂದೂಕಿನಿಂದ ಅವನಿಗೆ ತುಷ್ಟಿಗುಣ ದೊರೆಯಬಹುದು. ಏನ್ರಿ ಇಲ್ಲಿ ಆ, ಇದು ಸೇವನೆ ಆ, ಅನೈತಿಕವಾಗಿರ್ಬೋದು, ಆದರೆ ಅದರ ಅನುಭವದಿಂದ ವ್ಯಕ್ತಿಗೆ ಅಪರಿಮಿತವಾದ ತುಷ್ಟಿಗುಣ ದೊರೆಯಬಹುದು. ಅದು ನೈತಿಕವಾಗಿ ಅದು ಏನಾಗ್ತದ ಅಲ್ಲಿ ಅನೈತಿಕವಾಗಿ ಹೊಂದಿರಬಹುದು ಅಂತ ಹೇಳ್ತಾರೆ. ಯಾವ್ದ್ರಿ ಬಂದೂಕು, ಆದ್ರೆ ಅದರಿಂದ ಅನುಭವದಿಂದ ವ್ಯಕ್ತಿಗೆ ಅಪರಿಮಿತವಾದ ತುಷ್ಟಿಗುಣ ದೊರೆಯಬಹುದು ಅಂತ ಹೇಳ್ತಾರೆ. ಇದು ಆರನೇದು ಬರ್ತಕ್ಕ ಐದನೇದು ಬರ್ತಕ್ಕಂಥ ಪ್ರಮುಖ ಅಂಶ. ಇನ್ನು ತುಷ್ಟಿಗುಣವು ಆನಂದದಾಯಕವಾಗಿಲ್ಲದಿರಬಹುದು. ಅಂದ್ರೆ ತುಷ್ಟಿಗುಣ ಕೂಡ ಆನಂದಕ್ಕಿಂತ ಭಿನ್ನವಾದದ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಯಾವುದೇ ಒಂದು ವಸ್ತುವಿನ ತುಷ್ಟಿಗುಣ ಪಡೆದಿರಬಹುದು, ಆದರೆ ಅನುಭೋಗದಿಂದ ಸಮಯದಲ್ಲಿ ಅಥವಾ ಅನುಭೋಗದ ಸಮಯದಲ್ಲಿ ಅದು ಅನುಭೋಗಿಯ ಆನಂದವನ್ನು ನೀಡದೇ ಇರಬಹುದು ಅಂತ ಹೇಳ್ತಾರೆ. ಉದಾಹರಣೆ ವಿಷ ಆಗಿರ್ಬೋದು, ಕಹಿಯಾದ ಔಷಧಿ ಆಗಿರ್ಬೋದು, ಮೊದಲಾದವುಗಳು ಕೂಡ ಕಂಡು ಬರ್ತವೆ. ಯಾಕಂದ್ರೆ ಅದರಿಂದ ಅವನಿಗೇನು ಆನಂದ ಸಿಗಂಗಿಲ್ಲ. ಈ ವಿಷ ಸೇವನೆ ಮಾಡ್ತಾ ಇದ್ದೀನಿ ಅಂದ್ರೆ ನನಗೆ ಆನಂದ ಆಗ್ತದ ಅಥವಾ ಅದು ಕಹಿ ಆಗಿರ್ತದ ಅಂತ ಆನಂದ ಆಗ್ತದ? ಇಲ್ಲ. ಅದೇ ರೀತಿ ಔಷಧಿ ಕೂಡ ಕಹಿ ಆಗಿರ್ತದ. ಆ ಸಂದರ್ಭದಲ್ಲಿ ಅವನಿಗೆ ಏನಾಗ್ತದ, ತುಷ್ಟಿಗುಣ ಆನಂದದಾಯಕವಾಗಿಲ್ಲದಿರಬಹುದು ಅಂತ ಹೇಳ್ತಾರೆ. ಉದಾಹರಣೆ ವಿಷ ಅಥವಾ ಕಹಿಯಾದ ಔಷಧಿಯನ್ನ ಸೇವನೆ ಮಾಡುವಾಗ ಸಿಗ್ತಕ್ಕಂಥ ತುಷ್ಟಿಗುಣ ಅಲ್ಲಿ ಏನಾಗಿರ್ತದ, ಆನಂದದಾಯಕವಾಗಿರಂಗಿಲ್ಲ ಅನ್ನೋದು ಕೂಡ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಆರನೇದು. ಇನ್ನು ಇದರಲ್ಲಿ ಕೊನೆಯದಾಗಿ ಬರ್ತಕ್ಕಂಥದ್ದು ತುಷ್ಟಿಗುಣ ಎಂದರೆ ತೃಪ್ತಿಯಲ್ಲ. ಅಂದ್ರೆ ತುಷ್ಟಿಗುಣ ಎಂದರೆ ತೃಪ್ತಿ ಎಂಬುದು ತಪ್ಪಾಗಿ ಅರ್ಥ ಮಾಡಿಕೊಳ್ಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ತುಷ್ಟಿಗುಣ ಅಂದ್ರೆ ತೃಪ್ತಿ ಅಲ್ಲ, ಬಯಕೆಯನ್ನು ತೃಪ್ತಿಪಡಿಸಲು ಯಾವುದೇ ಒಂದು ವಸ್ತುವಿನಲ್ಲಿರುವ ಶಕ್ತಿಯಷ್ಟೇ ತುಷ್ಟಿಗುಣ ಅಂತ ಹೇಳ್ತಾರೆ. ಯಾವುದೇ ಒಂದು ವಸ್ತುವಿನಲ್ಲಿರ್ತಕ್ಕಂಥ ಶಕ್ತಿಯನ್ನು ನಾವಿಲ್ಲಿ ಏನಂತ ಕರಿತೀವಿ, ಒಂದು ವಸ್ತುವಿನಲ್ಲಿರ್ತ ಶಕ್ತಿಯನ್ನು ಮಾತ್ರ ತುಷ್ಟಿಗುಣ ಅಂತ ಕರಿತೀವಿ. ಆದ್ರದ ತುಷ್ಟಿಗುಣ ಇಲ್ಲಿ ತೃಪ್ತಿಯಾಗಿರಂಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ತುಷ್ಟಿಗುಣ ಎಂದರೆ ತೃಪ್ತಿ ಅಲ್ಲ ಅನ್ನೋದು ಕೂಡ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಇವೇನು ತುಷ್ಟಿಗುಣದ ಅರ್ಥ, ತುಷ್ಟಿಗುಣದ ಪ್ರಮುಖ ಲಕ್ಷಣಗಳಾಗಿ ಕಂಡು ಬರ್ತಾವೆ. ಇದು ಬರುವಂಥ ಎಕ್ಸಾಮ್ನಲ್ಲಿ ನಿಮ್ಗೆ ಐದು ಅಂಕದ ಮಹತ್ವದ ಪ್ರಶ್ನೋತ್ತರವಾಗಿ ಕೂಡ ಬರತಕ್ಕಂಥ ಪ್ರಮುಖ ಅಂಶವಾಗೈತಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.